Welcome back to Vishalakshi kannadathi YouTube channel. Karna ಸೀರಿಯಲ್ನಲ್ಲಿ ನಿತ್ಯಾಳ ಗರ್ಭದ ಸತ್ಯ ವಿಲನ್ಗಳಿಗೆ ತಿಳಿದು ಹೋಗಿದೆ. ಮದುವೆ ಸಂಭ್ರಮದ ನಡುವೆಯೇ ಅವರು ನಿತ್ಯಾಳಿಗೆ ವಿಷ ಬೆರೆಸಿದ ಜ್ಯೂಸ್ ನೀಡಿ ಕೋಣೆಯಲ್ಲಿ ಕೂಡಿ ಹಾಕುವ ಮೂಲಕ ಭೀಕರ ಸಂಚು ರೂಪಿಸಿದ್ದಾರೆ. ಈ ಕುತಂತ್ರದಿಂದ ನಿತ್ಯ ತನ್ನ ಮಗುವನ್ನು ಕಳೆದುಕೊಳ್ಳುವ ಅಪಾಯದಲ್ಲಿದ್ದಾಳೆ. karna ಸೀರಿಯಲ್ನಲ್ಲಿ ತೇಜಸ್ ಆಗಮನ ಆಗುತ್ತಿದ್ದಂತೆಯೇ ಇನ್ನೆಲ್ಲವೂ ಸುಸೂತ್ರವಾಗಿ ನಡೆಯುತ್ತದೆ. nidhi ಮತ್ತು karna ಒಂದಾಗುತ್ತಾರೆ. ನಿತ್ಯಾಳ ಮದುವೆ ತೇಜಸ್ ಜೊತೆ ಆಗುತ್ತದೆ ಎಂದುಕೊಳ್ಳುವಷ್ಟರಲ್ಲಿಯೇ ಭಾರಿ ಅನಾಹುತ ಆಗಿ ಹೋಗಿದೆ. ಅತ್ತ karna ಮತ್ತು nidhi ಸೇರಿ ನಿತ್ಯ ಮತ್ತು ತೇಜಸ್ ಮದುವೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ನಿತ್ಯಾಳ ಒಡಲಿನ ಸತ್ಯ ವಿಲನ್ ರಮೇಶ್ ಮತ್ತು ಸಂಜಯ್ ಎಲ್ಲರಿಗೂ ತಿಳಿದು ಬಿಟ್ಟಿದೆ. ಇಷ್ಟು ತಿಳಿಯುತ್ತಿದ್ದಂತೆಯೇ ಅವರು ಕುತಂತ್ರ ಹೆಣೆದಿದ್ದಾರೆ. ನಿತ್ಯಾಳ ಕೋಣೆಯಲ್ಲಿ ಇರುವ ಜ್ಯೂಸ್ಗೆ ಏನೋ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಅದರ ಅರಿವಿಲ್ಲದೆ ನಿತ್ಯ ಅದನ್ನು ಕುಡಿದು ಬಿಟ್ಟಿದ್ದಾಳೆ. ಅತ್ತ ನಿತ್ಯ ಇರುವ ಕೋಣೆಯ ಬಾಗಿಲನ್ನು ಲಾಕ್ ಮಾಡಿಕೊಂಡು ಹೋಗಿದ್ದಾನೆ ಸಂಜಯ್. ನಿತ್ಯಾಳಿಗೆ ಸಂಕಟವಾಗಿದೆ, ಬಿದ್ದು ಹೊರಳಾಡುತ್ತಿದ್ದಾಳೆ. ಆದರೆ ಬಾಗಿಲು ಹಾಕಿರುವುದರಿಂದ ಅವಳಿಗೆ ಏನೂ ಮಾಡಲು ಆಗುತ್ತಿಲ್ಲ. ಅತ್ತ nidhi ಅಕ್ಕನಿಗೆ ಕಾಲ್ ಮಾಡಿದರೆ ಅವಳು ರಿಸೀವ್ ಮಾಡದ ಬಗ್ಗೆ ಗಾಬರಿಯಾಗಿದ್ದಾಳೆ. ನಿತ್ಯ ಮಗುವನ್ನು ಕಳೆದುಕೊಳ್ಳುತ್ತಾಳಾ ಅಥವಾ ವಿಲನ್ಗಳ ಕುತಂತ್ರಕ್ಕೆ ಬಲಿಯಾಗ್ತಾಳಾ ಎನ್ನುವುದು ಸದ್ಯಕ್ಕಿರುವ ಕುತೂಹಲ. ಸೊ ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.